suddi sakshi news ಚಾನಲ್ಗೆ ಸ್ವಾಗತ. ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಚಿಕ್ಕಬಳ್ಳಾಪುರ ನಗರದ ವಿವಿಧ ಬಡಾವಣೆಗಳಲ್ಲಿ ಗಣೇಶ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿರುವ ವಿವಿಧ ಗಣಪತಿ ಸಂಘದವರು ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ಗಣೇಶೋತ್ಸವವನ್ನು ಆಚರಿಸುತ್ತಿರುವುದು ನಗರದಲ್ಲಿ ಕಂಡುಬರುತ್ತಿದೆ. ನಗರದ ಗಂಗಮ್ಮನ ಗುಡಿ, ವಾಪಸಂದ್ರ, ಕಂದವಾರಪೇಟೆ, ದೊಡ್ಡ ಭಜನೆ ಮನೆ, ಸಂತೆ market, town hall, CC circle, Mahakali ದೇವಸ್ಥಾನ, ಕಾಳಿಕಾಂಬ ದೇವಸ್ಥಾನ, ಧರ್ಮಛತ್ರ ರಸ್ತೆ, ಗಣಪತಿ ಮಂಟಪದಲ್ಲಿ ಗಣೇಶನನ್ನು ಪ್ರತಿಷ್ಠಾಪಿಸಿ ವಿವಿಧ ರೀತಿಯಲ್ಲಿ ದೇವತಾ ಕಾರ್ಯಗಳನ್ನು ನೆರವೇರಿಸುತ್ತಿದ್ದಾರೆ. ಇದರ ಜೊತೆಗೆ ಪ್ರತಿದಿನ ಭಜನೆ, ಹರಿಕತೆ, ಭಕ್ತಿಗೀತೆಗಳ ಗಾಯನ, ಆರ್ಕೆಸ್ಟ್ರಾ ಹಾಗೂ ಇನ್ನಿತರೆ ಮನರಂಜನಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುತ್ತಾರೆ. ಸಾರ್ವಜನಿಕರು ತಮ್ಮ ಬಡಾವಣೆಗಳಲ್ಲಿ ಪ್ರತಿಷ್ಠಾಪಿಸಿರುವ ಗಣಪತಿ ಮಂಟಪಕ್ಕೆ ಧಾವಿಸಿ ಪೂಜೆ ಸಲ್ಲಿಸುತ್ತಿರುವುದು ಕಂಡುಬರುತ್ತಿದೆ. ವರದಿ ಜಯರಾಮ್, ಕ್ಯಾಮರಾಮನ್ ವೀರ್ನಾಗ್ ಜೊತೆಯಲ್ಲಿ suddi sakshi news, Chikkaballapur.
ಜನಗಳಿಗೆ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳು. ನಮ್ಮ ವಿದ್ಯಾಗಣಪತಿ ಸೇವಾ ಸಂಘವು ಸುಮಾರು 1960ನೇ ಇಸ್ವಿಯಲ್ಲಿ ಪ್ರಾರಂಭವಾಗಿ ಇಲ್ಲಿನವರೆಗೂ ಒಂದು ಧರ್ಮಛತ್ರ ರಸ್ತೆಯಲ್ಲಿ ಮತ್ತು ಹಳೆ ಈಶ್ವರರ ಗುಡಿ ರಸ್ತೆಯಲ್ಲಿ ಪ್ರಾರಂಭಗೊಂಡಿದ್ದು. ಮೊದಲನೆಯದಲ್ಲಿ 28 ವರ್ಷ ಕಾಲ ಈಶ್ವರ ದೇವಾಲಯದಲ್ಲಿ ನಡೆಸುತ್ತಾ ಬಂದಿರುತ್ತೇವೆ. ಅಲ್ಲಿ ವಿಧ ವಿಧವಾದಂಥ ಕಲಾವಿದರು ತಮಿಳುನಾಡಿಂದ ಇಡೀ ಕರ್ನಾಟಕದಲ್ಲಿ ಸಂಗೀತ ಕಲೆಗಾರರು ಮತ್ತು ಈ ಹರಿಕತೆಯ ಕಲಾವಿದರು ಇವರೆಲ್ಲ ಬಂದು ನಡೆಸಿಕೊಟ್ಟಿರ್ತಾರೆ. ಅತಿ ಹೆಚ್ಚು ವಿಜೃಂಭಣೆಯಿಂದ 28 ವರ್ಷ ಕಾಲ ವಿಧ ವಿಧವಾದಂಥ ಗಣಪತಿಯನ್ನು ರೇವಣ ಸಿದ್ದಯ್ಯನವರು ಮಾಡಿ ನಡೆಸಿಕೊಟ್ಟಿರ್ತಾರೆ. ಅದಾದ ನಂತರ ನಾವು ಸ್ವತಃ ನಾವೇ ನಮ್ಮ ಸ್ವಂತ ದುಡ್ಡಿನಿಂದ ಒಂದು ಧರ್ಮಛತ್ರ ರಸ್ತೆಯಲ್ಲಿ ಜಾಗವನ್ನು ನಿವೇಶನವನ್ನು ತಗೊಂಡು ಒಂದು ಲಕ್ಷ್ಮೀ, ಸರಸ್ವತಿ, ಗಣೇಶ, ನವಗ್ರಹ, ಆಂಜನೇಯ ದೇವಾಲಯವನ್ನು ನಿರ್ಮಾಣ ಮಾಡಿರುತ್ತೇವೆ. ಈ ನಿರ್ಮಾಣ ಮಾಡಿದ 19-8-88ನೇ ಇಸ್ವಿನಲ್ಲಿ. ಅದಾದ ನಂತರ ಸುಮಾರು ಒಂದು ತಿಂಗಳ ಕಾಲ ಗಣಪತಿಯನ್ನು ಇಟ್ಟು ನಾವು ಉತ್ಸವವನ್ನು ನಡೆಸುತ್ತಿದ್ದೇವೆ. ಇದಕ್ಕೆ ಇಡೀ ಚಿಕ್ಕಬಳ್ಳಾಪುರ ಮತ್ತು ನಮ್ಮ ವಿಧ ವಿಧವಾದಂಥ ಡಿಸ್ಟಿಕ್ನಿಂದ ಬಂದು ನಮ್ಮ ಗಣಪತಿಯನ್ನು ನೋಡಿ ಆನಂದಪಟ್ಟು ಎಲ್ಲರೂ ನಮಗೆ ಶ್ರೇಯಸ್ ಕೋರ್ತಾ ಇದ್ದರು.